ಎಕ್ಸಲೆಂಟಾದ ಹಾಲಿನಿಂದ ಮಾಡಿರುವಂಥ ಪದಾರ್ಥ ಈ ರೀತಿಯಲ್ಲಿ ರೆಡಿಯಾಗಿದೆ. ತುಂಬ ಹೊಸ ಥರದ ರುಚಿ ಇದು. ಮಾಡೋದು ಕೂಡ ತುಂಬ ಸುಲಭ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಸಾಕಾಗುತ್ತೆ. ತಪ್ಪದೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ನೀವು ಮರಿಬೇಡಿ. ನೀವು ಹಿಂದೆಂದೂ ತಿಂದಿರಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ಅದ್ಭುತವಾದ ಹಾಲಿನಿಂದ ಒಂದು ರೆಸಿಪಿ ಮಾಡ್ಕೊಳ್ಳೋಣ. ಅದರ ಗಿಣ್ಣಲ್ಲ, ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗು ಹೋಗುವಂಥ ಒಂದು ರೆಸಿಪಿ ಇದು. ಇಲ್ಲಿ ನಾನು ಒಂದು 30 ಗ್ರಾಮಷ್ಟು ಚೈನಾ ಗ್ರಾಸನ್ನು ತೊಗೊಂಡಿದ್ದೀನಿ. ಇದೆಲ್ಲ ಮಾಲ್ಗಳಲ್ಲಿ ಸಿಗುತ್ತೆ ನಿಮಗೆ, ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಅಗರ್ ಅಗರ್ ಅಂತಲೂ ಕೂಡ ಹೇಳ್ತಾರೆ. ಇದು ಚೈನಾ ಗ್ರಾಸ್ ಈ ಥರ ಇರುತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಿದು ಹಾಲಿಗೆ ಹಾಕುವಾಗ. 1 ಲೀಟ್ರ್ ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ ನಾನು. ಒಂದು ಅರ್ಧ ಕಪ್ಪಷ್ಟು ಹಾಲಿನ ಪೌಡ್ರನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಕೂಡ ಬಳಸ್ತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಯೂಸ್ ಮಾಡ್ಬೋದು. ಬೆಲ್ಲ ಪೌಡ್ರ್ ಕೂಡ ಯೂಸ್ ಮಾಡಿ ಮಾಡ್ಬೋದು. ಸ್ವಲ್ಪ ಏಲಕ್ಕಿ ಪೌಡರ್ ಅಷ್ಟೇ ಪದಾರ್ಥ. ಬಹಳ ರುಚಿಯಾದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡೋದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಹಾಲು ಕಾಯಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ. ಹಾಲು ಹಾಕುವ ಮೊದಲು 1 ಲೀಟ್ರ್ ಹಾಲನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ ಕುದ್ದು ಸ್ವಲ್ಪ ಕಡಿಮೆ ಆಗಲಿ, ಆಮೇಲೆ ಸಕ್ಕರೆ ಚೈನಾ ಗ್ರಾಸನ್ನು ಹಾಕೊಳ್ಳುವಂಥದ್ದು. 1 ಲೀಟ್ರ್ ಪೂರ್ತಿಯಾಗಿ ಹಾಕೊಳ್ತೀನಿ ನಾನು. ಇನ್ನೇನು ಬೇಸಿಗೆ ಕಾಲ ಶುರುವಾಗಿದೆ ಅಲ್ವಾ, ಈ ಥರ ಎಲ್ಲ ಫುಡ್ಡು ಮಾಡಿ ತಿಂದರೆ ದೇಹಕ್ಕೆ ತಂಪು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥ ಈ ಪದಾರ್ಥ ಇದು. ಇದು ಹಾಲಿನ ಪುಡ್ಡಿಂಗ್. ಇದು ತುಂಬ ಚೆನ್ನಾಗಿರುತ್ತೆ. ಇದು ಗಿಣ್ಣು ಕೂಡ ಅಲ್ಲ, ಆ ಟೇಸ್ಟು ಕೂಡ ಇಲ್ಲ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಯಾವತ್ತೂ ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ, ಒಂದ್ಸಲ ಈ ವಿಡಿಯೋ ನೋಡಿ ನೀವು ಟ್ರೈ ಮಾಡಬೇಕು. ಹಾಲು ಚೆನ್ನಾಗಿ ಬಿಸಿಯಾಗಿ ಆದ ಮೇಲೆ ಸಕ್ಕರೆ ಹಾಕೊಳ್ಳೋಣ. ಹಾಲು ಚೆನ್ನಾಗಿ ಕುದಿಯುವಷ್ಟರಲ್ಲಿ ಗ್ಲಾಸ್ ಇಟ್ಕೊಂಡು ಒಂದು ತಟ್ಟೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಗ್ಲಾಸಿಗೆ ನೀಟಾಗಿ ಸವರ್ಕೊಳ್ಳೋಣ ಈ ರೀತಿಯಲ್ಲಿ.
ಎಲ್ಲ ಗ್ಲಾಸಿಗೆ ಹೀಗೆ ಮಾಡ್ಕೊಳ್ಳೋಣ. ಚೈನಾ ಗ್ರಾಸ್ನ ಈ ಥರ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಲು ಬಿಸಿ ಆದ ಮೇಲೆ ಹಾಲು ಪೌಡ್ರಿಗೆ ಸ್ವಲ್ಪ ಹಾಲು ಹಾಕೊಳ್ಳೋಣ. ಇಲ್ಲೇ ಕಲ್ಸ್ಕೊಂಡು ಹಾಕಿದ್ರೆ ಗಂಟಾಗಲ್ಲ ಅಂತಷ್ಟೇನೆ. ನೀಟಾಗಿ ಕಲಕಿ ಹಾಕೊಳ್ಳೋಣ. ಹಾಲಿನ ಪುಡಿ ಹಾಕಿದರೆ ಬೇಗ ಗಂಟಾಗುತ್ತೆ. ಹಾಗಾಗಿ ಹಾಲಿನ ಪೌಡರ್ ಹಾಲೆಲ್ಲ ಕುದ್ದು ಸ್ವಲ್ಪ ನೋಡಿ ಈ ಥರ ಸ್ವಲ್ಪ ಗಟ್ಟಿಯಾದ ಹದಕ್ಕೆ ಬಂದಿದೆ. ಇವಾಗ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ತೀರಾ ಸ್ವೀಟ್ ಆದರೆ ಚೆನ್ನಾಗಾಗಲ್ಲ, ಒಂದು ಮೀಡಿಯಮ್ ಇದ್ದರೆ ಚೆನ್ನಾಗಾಗುತ್ತೆ. ಬೆಲ್ಲ ಪೌಡ್ರ್ ಕೂಡ ಹಾಕೋಬಹುದು. ಆರೋಗ್ಯ ದೃಷ್ಟಿಯಿಂದ ಬೆಲ್ಲ ಪೌಡ್ರ್ ತುಂಬ ಒಳ್ಳೆಯದಾಗುತ್ತೆ. ಸಕ್ಕರೆ ಚೆನ್ನಾಗಿ ಕರಗಿದೆ. ಇವಾಗ ತೊಳೆದಿಟ್ಕೊಂಡ ಚೈನಾ ಗ್ರಾಸನ್ನು ಹಾಕೊಳ್ಳೋಣ. ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನೀರು ಸ್ವಲ್ಪನೂ ಇರಬಾರ್ದು, ಹಿಂಡಿ ತಗೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಕರಗಿ ಒಂದು ಹದಕ್ಕೆ ಬರುತ್ತೆ. ನಿಧಾನವಾಗಿ ತಿರುಗಿಸ್ತಾ ಕರಗಿಸ್ಕೊಳ್ಬೇಕು. ಸಾಫ್ಟ್ ಆಗುತ್ತೆ ಇದು ಚೈನಾ ಗ್ರಾಸ್. ಇದು ಹೀರ್ಕೊಳ್ಳುತ್ತೆ ಅಲ್ಲ, ಈಗ ಬೇಕಿದ್ರೆ ನೋಡಿ ಸ್ವಲ್ಪ ಸಕ್ಕರೆ ಹಾಕೋಬಹುದು. ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕೊಳ್ಳೋಣ, ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು. ಮಧ್ಯೆ ಮಧ್ಯೆ ಬೇಕಾದರೆ ಸಣ್ಣದಾಗಿ ಕಟ್ ಮಾಡಿದ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬಹುದು, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿದರೆ. ನಾನಿಲ್ಲಿ ಹಾಕೊಳ್ತಾ ಇಲ್ಲ. ನಿಧಾನ ಉರಿಯಲ್ಲಿ ಗಟ್ಟಿ ಆಗೋ ಹದಕ್ಕೆ ಬೇಯಿಸ್ಕೊಳ್ಬೇಕು. ತೀರ ಗಟ್ಟಿನೂ ಅಲ್ಲ, ಒಂದು ಗ್ಲಾಸ್ಗೆ ಹಾಕೋ ಹದ ಇದ್ದರೆ ಸಾಕಾಗುತ್ತೆ. ಅದು ಮತ್ತೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಬೇಸಿಗೆಯಲ್ಲೆಲ್ಲ ಈ ಥರ ಮಾಡಿ ತಿಂದರೆ ದೇಹಕ್ಕೆ ಕೂಡ ಒಳ್ಳೆಯದಾಗುತ್ತೆ. ಊಟ ಎಲ್ಲ ಅಷ್ಟು ಸೇರಲ್ಲ, ಇಂಥದ್ದೆಲ್ಲ ಮಾಡಿ ತಂಪಾದ ಪದಾರ್ಥ ಮಾಡಿ ತಿನ್ನಬೇಕು. ಈ ಹದದಲ್ಲಿ ತಿರುಗಿಸ್ತಾ ಇದ್ದರೆ ಸ್ವಲ್ಪ ಮಧ್ಯಮ ಉರಿ ಇಟ್ಕೋಬೇಕು, ಅದು ಗಟ್ಟಿ ಆಗುತ್ತೆ. ಒಂದು 20 ನಿಮಿಷ ಎಲ್ಲ ಬೇಕಾಗುತ್ತೆ. ಚೈನಾ ಗ್ರಾಸ್ ಹಾಕಿ ನಿಧಾನ ಉರಿಯಲ್ಲಿ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಬೇಕು.
ಹಾಲು ಈ ಹದದಲ್ಲಿ ರೆಡಿ ಆಗುವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಸ್ಪೂನ್ನ ಉಲ್ಟಾ ಮಾಡಿ ಈ ಥರ ಕೈಯಲ್ಲಿ ಮಾಡಿ ಹಾಲು ಈ ಥರ ಸೇರ್ಕೊಳ್ಳಿಲ್ಲ ಅಂತೇಳಿದರೆ ಅದು ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಸ್ಟವ್ ಆಫ್ ಮಾಡಿಕೊಂಡು ಗ್ಲಾಸಿಗೆ ಹಾಕೊಳ್ಳೋಣ. ಈಗ ಎಣ್ಣೆ ಸವರಿ ಇಟ್ಕೊಂಡ ಗ್ಲಾಸಿಗೆ ಹಾಕೊಳ್ಳೋಣ. ಎಲ್ಲ ಗ್ಲಾಸಿಗೆ ಇದೇ ರೀತಿಯಲ್ಲಿ ಹಾಕೊಳ್ಳೋಣ. ಗ್ಲಾಸೇ ಇಲ್ಲ, ಯಾವುದಾದ್ರೂ ಬೌಲಿಗೆ ಕೂಡ ಹಾಕೋಬಹುದು. ಇದೇ ರೀತಿಯಲ್ಲಿ ಎಲ್ಲ ಗ್ಲಾಸಿಗೆ ಹಾಕ್ಕೊಂಡು ಒಂದು 3 ಅವರು ತಣ್ಣಗಾಗಲು ಬಿಡಬೇಕು. ಬಿಸಿ ಇರುವಾಗಲೇ ಗ್ಲಾಸಿಗೆ ಹಾಕೋಬೇಕು, ಯಾಕೆ ಅಂತ ಹೇಳಿದ್ರೆ ಪಾತ್ರೆಯಲ್ಲಿ ಬೇಗ ಗಟ್ಟಿ ಆಗುತ್ತೆ. ಹಾಗಾಗಿ ಎಕ್ಸಲೆಂಟ್ ಆದ ಹಾಲಿನಿಂದ ಮಾಡಿರುವಂಥ ಪುಡ್ಡಿಂಗ್ ರೆಡಿಯಾಗಿದೆ. ತಪ್ಪದೇ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಫ್ರಿಜ್ಜಲ್ಲೇನು ಇಡೋದು ಬೇಕಾಗಿಲ್ಲ, ನಾನು ಹೊರಗಡೆ 4 ಅವರ್ ಇಟ್ಟಿದ್ದೆ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಒಂದು ಸಣ್ಣ ಚಾಕುವಿನ ಸಹಾಯದಿಂದ ಸೈಡನ್ನೆಲ್ಲ ಬಿಡಿಸ್ಕೊಂಡು ಆಮೇಲಿಂದ ತಗೊಳ್ಳೋಣ. ಇದನ್ನು ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ತೀರಾ ಕೋಲ್ಡ್ ಬೇಕು ಅಂದರೆ ಮಾತ್ರ ನೀವು ಫ್ರಿಜ್ ಒಳಗಡೆ ಇಟ್ಕೊಳ್ಳುವಂಥದ್ದು. ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ. ಇದನ್ನು ಕಟ್ ಮಾಡ್ಕೊಳ್ಬೋದು ಕೇಕಿನ ಥರ. ಅದ್ಭುತ ರುಚಿಯ ಮೂರೇ ಮೂರು ಪದಾರ್ಥ ಯೂಸ್ ಮಾಡಿ ಹಾಲಿನಿಂದ ಮಾಡಿರುವಂಥ ಈ ಹೊಸ ರುಚಿಯ ಪದಾರ್ಥ ರೆಡಿಯಾಗಿದೆ. ತಪ್ಪದೇ ಒಂದ್ಸಲ ಟ್ರೈ ಮಾಡಬೇಕು. ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ ನೀವು.